ಎಲ್ರಿಗೂ ನಮಸ್ಕಾರ. ಒಂದು ಮಹತ್ತರವಾದ ಒಂದು ಬದಲಾವಣೆ ತರ್ತಾ ಇದ್ದಾರೆ ಸರ್ಕಾರ. ಇದು ಒಂದು ಬೆಂಗಳೂರಿಗೆ ಸದ್ಯದ ಮಟ್ಟಿಗೆ ಗುಡ್ ನ್ಯೂಸ್ ಅಂದ್ರು ಇದನ್ನ ನಾವು ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಬೆಂಗಳೂರಿನಲ್ಲಿ ಬಿ ಖಾತಾದಿಂದ ಎ ಖಾತಾಗೆ ಪರಿವರ್ತನೆ 100 ದಿನದ ಅಭಿಯಾನ, ಆರಂಭ ದಿನಾಂಕ ಯಾವಾಗ, ಶುಲ್ಕ ಏನು, ಅರ್ಜಿ ಸಲ್ಲಿಸುವುದೇನು, ಈ ಕಂಪ್ಲೀಟ್ ನಾನು ಇನ್ಫಾರ್ಮೇಶನ್ ಈ ವಿಡಿಯೋನಲ್ಲಿ ಕೊಡ್ತೀನಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಬೆಂಗಳೂರಿನಲ್ಲಿ ಅಂದ್ರೆ ಮಹಾನಗರದಲ್ಲಿ ಬಿ ಖಾತಾವನ್ನು ಎ ಖಾತಾವನ್ನಾಗಿ ಪರಿವರ್ತಿಸಲು ಒಂದು 100 ದಿನಗಳ ವಿಶೇಷ ಅಭಿಯಾನ ಆರಂಭವಾಗಿದೆ. ಅಂದ್ರೆ ನವೆಂಬರ್ 1ರಿಂದ ಫೆಬ್ರವರಿ ಮೊದಲ ವಾರದವರೆಗೆ ಈ ಅವಕಾಶವನ್ನ ಒಂದು ಲಭ್ಯವಿದೆ ಸರ್ಕಾರದಿಂದ. ಸೂಕ್ತ ದಾಖಲೆಗಳೊಂದಿಗೆ ನೀವು ಆನ್ಲೈನ್ ಮುಖಾಂತರ ಕೂಡ ಅರ್ಜಿ ಸಲ್ಲಿಸಿ ಖಾತಾ ಬದಲಾವಣೆ ಮಾಡಿಸ್ಕೊಳ್ಬಹುದು. ಇನ್ನು ಕನಿಷ್ಠ ಶುಲ್ಕದಲ್ಲಿ ಈ ಸೌಲಭ್ಯ ಲಭ್ಯವಿದ್ದು ನಾಗರಿಕರು ಇದರ ಉಪಯೋಗ ಪಡೆದುಕೊಳ್ಬೇಕು ಅಂತ DCM DK Shivakumar ಅವರು ತಿಳಿಸಿದ್ದಾರೆ. ಈ ಒಂದು ಇನ್ಫಾರ್ಮೇಶನ್ ಹೈಲೈಟ್ಸ್ ನೀವು ನೋಡೋದಾದ್ರೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಿಂದ ಬೆಂಗಳೂರು ನಿವಾಸಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಿ ಖಾತಾದಿಂದ ಎ ಖಾತಾಗೆ ಪರಿವರ್ತನೆ 100 ದಿನದ ಅಭಿಯಾನ. ಬಟ್ ಸೂಕ್ತ ದಾಖಲೆಗಳೊಂದಿಗೆ ನಿಮ್ಮ ಖಾತಾ ಬದಲಾವಣೆ ಮಾಡಿ, ಮತ್ತೆ ನಮ್ಮ ಒಂದು ಈ ಬದಲಾವಣೆ ಆದ್ರೆ ಗ್ಯಾರಂಟಿ ಅಂತ, ಅಂದ್ರೆ ಅರ್ಜಿ ಸಲ್ಲಿಸಿದ್ರೆ ಖಾತಾ ಬದಲಾವಣೆ ಗ್ಯಾರಂಟಿ ಅಂತ DCM DK Shivakumar ಅವರು. ಎಸ್, ಕರ್ನಾಟಕ ಸರ್ಕಾರ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಿಂದ ಬೆಂಗಳೂರು ನಿವಾಸಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಯಾರೆಲ್ಲ ಒಂದು ಬೆಂಗಳೂರು ಪ್ರಾಧಿಕಾರಕ್ಕೆ ಅಪೋಸ್ ಮಾಡಿದ್ರು, ಸೊ ಅವ್ರಿಗೆ ಒಂದು ತಕ್ಕ ಉತ್ತರ ಕೊಟ್ಟಿದ್ದಾರೆ ಅಂತಾನೆ ಕೂಡ ಹೇಳ್ಬೋದು. ಬಿ ಖಾತಾದಿಂದ ಎ ಖಾತಾಗೆ ಪರಿವರ್ತನೆ 100 ದಿನಗಳ ಒಂದು ಅಭಿಯಾನ ಆರಂಭಿಸಿದೆ. ಸೂಕ್ತ ದಾಖಲೆಗಳೊಂದಿಗೆ ನೀವು ಅರ್ಜಿ ಸಲ್ಲಿಸಿದ್ರೆ ನಿಮ್ಮ ಒಂದು ಖಾತಾ ಬದಲಾವಣೆಗಳಿಗೆ. ಯಾಕೆಂದ್ರೆ DCM DK Shivakumar ಒಂದು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ. ಸರ್ಕಾರದಿಂದ ಬೆಂಗಳೂರಿನ ಜನರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಎಲ್ಲರೂ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಕನಿಷ್ಠ ಶುಲ್ಕ ಹೊರತುಪಡಿಸಿ ಯಾವುದೇ ಒಂದು ಹಣ ನೀಡುವ ಅಗತ್ಯವಿಲ್ಲ. ಅಂದ್ರೆ ಲಂಚ ರೂಪದಲ್ಲಿ ನೀವು ಯಾವುದೇ ಒಂದು ಹಣನ ನೀಡಬೇಡಿ ಅಂತ ಕೂಡ ಅವರೇ ಹೇಳಿದ್ದಾರೆ. ಅಭಿಯಾನ ಮುಗಿದ ಬಳಿಕ ಶುಲ್ಕದಲ್ಲಿ ಬದಲಾವಣೆ ಆಗುವ ಸಾಧ್ಯತೆ ಕೂಡ ಇದೆ. ಸೊ ನೀವು ಇದನ್ನ ಆದಷ್ಟು ಬೇಗ ಉಪಯೋಗಿಸ್ಕೊಂಡ್ರೆ ನೀವು ಶುಲ್ಕದಲ್ಲೇ ನೀವು ಖಾತೆನ ಬದಲಾವಣೆ ಮಾಡ್ಕೊಳ್ಬಹುದು. ಅಭಿಯಾನ ಯಾವಾಗ ಆರಂಭ ಅಂತ ನೋಡೋದಾದ್ರೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಿಂದ ಬಿ ಖಾತಾದಿಂದ ಎ ಖಾತಾ ಬದಲಾವಣೆ ಅಭಿಯಾನ ನವೆಂಬರ್ 1ಕ್ಕೆ ಆರಂಭವಾಗುತ್ತೆ. ಇದು ದೀಪಾವಳಿ ಗಿಫ್ಟ್ ಅಂತ ಹೇಳ್ಬೋದು, ಅಥವಾ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಕರ್ನಾಟಕ ಸರ್ಕಾರ ಕೊಡ್ತಿರೋ ಗಿಫ್ಟ್, ಇದು ನೀವೇ ಡಿಸೈಡ್ ಮಾಡಬೇಕು. ಅಲ್ಲಿಂದ ಫೆಬ್ರವರಿ ಮೊದಲ ವಾರದವರೆಗೆ ಈ ಒಂದು ಅವಕಾಶ ಇರುತ್ತೆ. ಇನ್ನು ಬೆಂಗಳೂರಿನಲ್ಲಿ ಎಷ್ಟು ಯಾವ ಖಾತೆಗಳ ಆಸ್ತಿಗಳಿವೆ ನೋಡೋದಾದ್ರೆ, ಬೆಂಗಳೂರು ನಗರದಲ್ಲಿ ಸುಮಾರು 25 ಲಕ್ಷ ಆಸ್ತಿ ಖಾತೆಗಳಿವೆ. ಅದರಲ್ಲಿ ಸುಮಾರು 7.5 ಲಕ್ಷ ಬಿ ಖಾತೆಗೆ ಒಳಪಟ್ಟಿದೆ. ಇನ್ನು 17.5 ಲಕ್ಷ ಎ ಖಾತೆಗಳಿದೆ. ಅಲ್ಲದೆ ಅನುಮೋದನೆಗಳಿಲ್ಲದೆ ಮತ್ತು ಬಿ ಖಾತಾ ಪಡೆಯದೆ ಮುಂದೆ ಬರದ ಸುಮಾರು 7ರಿಂದ 8 ಲಕ್ಷ ಆಸ್ತಿಗಳು ಮತ್ತು ಸೈಟ್ಗಳಿವೆ ಅಂತ ಅಂದಾಜಿಸಲಾಗಿದೆ. ಏಕೆಂದರೆ ಅವುಗಳಿಗೆ ಖಾತಾ ಇಲ್ಲ ಅಂತ ಒಂದು GPA ಆಯುಕ್ತರು ಕೂಡ ತಿಳಿಸಿದ್ದಾರೆ. ಇದು ಒಂದು ಬಾರಿ ಇತ್ಯರ್ಥಕ್ಕೆ ಅಭಿಯಾನ, ಓಕೆನಾ. ಸದ್ಯ ಬಿ ಖಾತಾ ಸೈಟ್ ಮಾಲೀಕರಿಗೆ ಕಟ್ಟಡ ಯೋಜನೆ ಅನುಮೋದನೆ ಸಿಗ್ತಿಲ್ಲ. ಲೋನ್ ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳಲ್ಲಿ ನಿಮಗೆ ಬಿ ಖಾತಾಗೆ ಸೈಟ್ ಸಾಲ ಅಥವಾ ಸಾಲ ನೀಡುವುದಿಲ್ಲ. ಈ ಸಮಸ್ಯೆ ಒಂದೆಡೆ ನಾಗರಿಕರು ಬಳಲುತ್ತಾ ಇದ್ದಾರೆ. ಸೊ ಈ ಒಂದು ಎಲ್ಲದಕ್ಕೂ ನಾವು ಪರಿಹಾರ ಕಂಡುಕೊಳ್ಬೇಕು ಅನ್ನೋ ಉದ್ದೇಶಕ್ಕೆ ಈ ಸರ್ಕಾರ ಒಂದು ಅಗತ್ಯವಾದ ಒಂದು ಒಂದು ನಿಯಮವನ್ನೇ ತಂದಿದೆ ಅಂತಾನೆ ಹೇಳ್ಬೋದು. ಮತ್ತೊಂದೆಡೆ ಬೆಂಗಳೂರು ನಗರ ಪಾಲಿಕೆಗಳು ಅನಿಯಂತ್ರಿತ ಮತ್ತು ಅನಧಿಕೃತ ಮಾರಾಟ ಹಾಗೂ ಅಕ್ರಮ ಆಸ್ತಿ ಸೃಷ್ಟಿಯನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ಒಂದು ಬಾರಿ ಇತ್ಯರ್ಥವಾಗಿ ಎಲ್ಲಾ B Khata ಸೈಟ್ಗಳಿಗೆ ಅರ್ಜಿ ಸಲ್ಲಿಸಲು ಮತ್ತು ಬೆಂಗಳೂರು ನಗರ ಪಾಲಿಕೆಗಳಿಂದ ಸಿಂಗಲ್ ಪ್ಲಾಟ್ ಅನುಮೋದನೆ ಪಡೆಯಲು ಮತ್ತು ಬಿ ಖಾತಾವನ್ನು ಸ್ವಯಂಚಾಲಿತವಾಗಿ A Khata ಪರಿವರ್ತಿಸಲು ಅವಕಾಶ ನೀಡಲಾಗುತ್ತದೆ ಅಂತ ಕೂಡ ಆಯುಕ್ತರು ತಿಳಿಸ್ತಾರೆ. ಇನ್ನು 2000 ಚದುರ ಮೀಟರ್ ಒಳಗಿನ ಸೈಟ್ಗಳಿಗೆ ಬಿ ಖಾತಾವನ್ನು A Khata ಆಗಿ ಪರಿವರ್ತಿಸುವ ವಿಧಾನ ಹೇಗೆ ನೋಡೋದಾದ್ರೆ, ನೀವು ನಿಮ್ಮ ಹತ್ರ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಇರಬೇಕು, PID number, ನೀವು bbmp.karnataka.gov.inಗೆ ಲಾಗಿನ್ ಆಗಬೇಕು. ನಿಮ್ಮ ಒಂದು PID number ಮುಖಾಂತರ ಒಂದು ದೃಢೀಕರಣ ಮಾಡಿಕೊಂಡು ಒಂದು ಕಂಪ್ಲೀಟ್ ನೀವು ಸೈಟ್ನ ಮುಂಭಾಗ ರಸ್ತೆ ಅಂದ್ರೆ ಸಾರ್ವಜನಿಕ ರಸ್ತೆ, ಅದು ಖಾಸಗಿ ರಸ್ತೆನಾ, ಈ ರೀತಿ ಒಂದು ಒಪ್ಪಿಗೆ ನೀಡಬೇಕು, ಓಕೆನಾ? ಸೊ ಅರ್ಜಿ ಸಲ್ಲಿಸಲು ಯಾವುದೇ ಒಂದು ಶುಲ್ಕ ಇಲ್ಲ. ಸ್ಥಳ ಮತ್ತು ಇತರ ವಿವರಗಳೊಂದಿಗೆ ಅರ್ಜಿ ಸಲ್ಲಿಸಬಹುದು. ಸೊ ಈ ತರ ನೀವು ಕಂಪ್ಲೀಟ್ ಆಗಿ ನೀವು ಅಪ್ಡೇಟ್ ಮಾಡೋದು, ಅಥವಾ ಆಫೀಸ್ ಬ್ಯಾಂಗ್ಳೂರ್ 1 ಅಥವಾ ನೀವು ಆಫೀಸ್ಗೆ BBMP ಆಫೀಸ್ಗೆ ಹೋದ್ರು ಕೂಡ ಅವರು ನಿಮಗೆ ಇದು ಮಾಡ್ತಾರೆ. ಆರಂಭಿಕ ಶುಲ್ಕ ನೀವು 500 ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದಾರೆ, ಓಕೆನಾ? ಸೊ ಯಾರಿಗೆಲ್ಲ B Khata ನೀಡಲಾಗಿದೆ ಅಂದ್ರೆ KTCP ಕಾಯ್ದೆ ಅಡಿ 1961 ಅಡಿಯಲ್ಲಿ ಅನುಮೋದನೆಗಳಿಲ್ಲದ ಕೃಷಿ ಭೂಮಿಯಲ್ಲಿ ರಚಿಸಲಾದ ಕಂದಾಯ ನಿವೇಶನಗಳು, ಕಟ್ಟಡ ಯೋಜನೆ ಅನುಮೋದನೆ ಇಲ್ಲದೆ ಅಥವಾ ಆಕ್ಯುಪೆನ್ಸಿ ಪ್ರಮಾಣ ಪತ್ರಗಳು OC ಇಲ್ಲದೆ ನಿರ್ಮಿಸಲಾದ ಫ್ಲಾಟ್ಗಳು ಮತ್ತು ಬಹು ಮಹಡಿ ಕಟ್ಟಡಗಳು ಕೂಡ ಅಂದ್ರೆ B Khata ನೀಡಲಾಗಿದೆ, ಓಕೆನಾ? ಇವರಿಗೆಲ್ಲ B Khata ಕೊಟ್ಟಿದ್ರು. ಸೊ ಅವರು ಇವಾಗ A Khata ಮಾಡ್ಕೋಬಹುದು. ಒಟ್ಟಾರೆ ಒಂದು ಸರ್ಕಾರದಿಂದ ಈ ಒಂದು ಪರಿವರ್ತನೆಯ ಲಾಭ ಒಂದು ಆಸ್ತಿ ಸ್ವಾಮ್ಯಕ್ಕೆ ಭದ್ರತೆ ಇರುತ್ತೆ ನಿಮಗೆ. ಈ ಯೋಜನೆಯು ಪ್ರಮುಖ ಯೋಜನೆ ಅಂದ್ರೆ B Khata ಮಾಲೀಕರಿಗೆ ಸ್ಪಷ್ಟ ಮತ್ತು ಕಾನೂನುಬದ್ಧವಾದ ಸ್ವಾಮ್ಯ ಹಕ್ಕುಗಳು ಲಭ್ಯವಾಗುತ್ತೆ. A Khata ಮಾನ್ಯ ಪಡೆದು ನಂತರ ಆಸ್ತಿ ಮಾಲೀಕರು ಬ್ಯಾಂಕ್ ಸಾಲ ಪಡೆಯಲು, ಕಾನೂನುಬದ್ಧವಾಗಿ ಆಸ್ತಿಯನ್ನು ಮಾರಾಟ ಮಾಡಲು ಮತ್ತು ಆಸ್ತಿಗೆ ಅಂದ್ರೆ ಆಸ್ತಿ ಖರೀದಿಗೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಸುಲಭವಾಗಿ ಅನುಮತಿ ಪಡೆಯಬಹುದು. ಅಂದ್ರೆ ನಿಮಗೆ ಈಸಿಯಾಗಿ OC like ಅಂದ್ರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಮತ್ತೆ ಕಂಪ್ಲೀಷನ್ ಸರ್ಟಿಫಿಕೇಟ್, CC certificate ಸಿಗುತ್ತೆ ನಿಮಗೆ. ಇದರೊಂದಿಗೆ ನಗರ ಯೋಜನೆ ಮತ್ತು ಆಸ್ತಿ ತೆರಿಗೆ ನಿರ್ವಹಣೆ ಸುಧಾರಿಸುವ ಮೂಲಕ ಬೆಂಗಳೂರಿನ ಆರ್ಥಿಕ ಸ್ಥಿತಿ ಮತ್ತು ಅಭಿವೃದ್ಧಿಗೆ ದೊಡ್ಡ ಬಲ ಸಿಗಲಿದೆ ಅಂತ ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ, ಓಕೆನಾ? ಒಟ್ಟಾರೆ CM ಸಿದ್ದರಾಮಯ್ಯನವರು ನಾಗರಿಕರ ಒಂದು ಸೌಕರ್ಯಕ್ಕಾಗಿ ಸರ್ಕಾರ ಪ್ರಜಾಪ್ರಭುತ್ವದ ನವೀನ ತಂತ್ರಜ್ಞಾನವನ್ನು ಬಳಸ್ಕೊಳ್ತಿದೆ. ಇದು ಬೆಂಗಳೂರಿನ ಆಸ್ತಿ ನಿರ್ವಹಣೆಯಲ್ಲಿ ನೂತನ ಅಧ್ಯಾಯ ಅಂತ ತಿಳಿಸ್ತಾರೆ. ಉಪಮುಖ್ಯಮಂತ್ರಿ DK Shivakumar ಅವರು ಕೂಡ ಬೆಂಗಳೂರಿನ ಒಂದು ವಿಶ್ವ ಮಟ್ಟದ ನಗರವನ್ನಾಗಿ ರೂಪಿಸಲು ಪಾರದರ್ಶಕ ಆಸ್ತಿ ದಾಖಲೆ ವ್ಯವಸ್ಥೆ ಅತ್ಯಗತ್ಯ. B ಖಾತಾದಿಂದ ಎ ಖಾತಾಗೆ ಪರಿವರ್ತನೆ ಈ ದಿಕ್ಕಿನಲ್ಲಿ ಮಹತ್ವದ ಹೆಜ್ಜೆ ಆಗಿದೆ ಅಂತ ಕೂಡ ಅವರು ತಿಳಿಸ್ತಾರೆ. ಸೊ ಒಟ್ಟಾರೆ ಇದು ಒಂದು ಗುಡ್ ನ್ಯೂಸ್ ಅಂತಾನೆ, ದೀಪಾವಳಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಅನ್ನೇ ಆಗಿದೆ. ಯಾವುದೇ ರೀತಿ ಲಂಚ ಕೊಡದೆ ನೀವು ಕೇವಲ ಒಂದು ಮಿನಿಮಮ್ ಫೀಸಲ್ಲಿ ನೀವು ಕನ್ವರ್ಟ್ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ, ಓಕೆನಾ? ಸೊ ಅಧಿಕಾರಿಗಳು ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.